ಎಕ್ಸ್ಕ್ಯೂಸ್ ಮೇಡಮ್, ಟ್ರಾವೆಲಿಂಗ್ ಟೈಮಲ್ಲಿ ವಿಂಡೋ ಸೈಡ್ ಟ್ರಾವೆಲ್ ಮಾಡಬೇಕಿದ್ರೆ, ನಿದ್ರೆ ಮಾಡೋದಿದ್ರೆ ವಿಂಡೋಸ್ನ ಕ್ಲೋಸ್ ಮಾಡ್ಕೊಂಡು ಮಲಗಿ. ನಿಮ್ ಕತ್ತಲ್ಲಿ ನೋಡಿ, ಚಿನ್ನದ ಸರ ಇದೆ. ನಾನೇ ಕೈಯಾಗ ಎಳೆದ್ರು ನಿಮ್ಗೆ ಗೊತ್ತಾಗ್ತಿರ್ಲಿಲ್ಲ ಇದು. ನಾನು ಬಂದು ಹೆಚ್ಚು ಕಮ್ಮಿ 2-3 ಮಿನಿಟ್ಸ್ ಆಗಿದೆ. ಆಮೇಲೆ ನಿಮಗೆ ಹೇಳೋದಕ್ಕೋಸ್ಕರ ಅಂತ ಹೇಳಿ ಈಗ ಎದ್ದೇಳಿಸ್ತಾ ಇರೋದು. ವಿಂಡೋಸ್ನ ಕ್ಲೋಸ್ ಮಾಡ್ಕೊಂಡು ಮಲಗಿ, ನೋ ಪ್ರಾಬ್ಲಮ್. ಇತ್ತೀಚೆಗೆ ಚಿನ್ನದ ರೇಟ್ ಜಾಸ್ತಿ ಆಗಿದೆ, ನಿಮ್ಮೆಲ್ರಿಗೂ ನಮ್ಮೆಲ್ರಿಗೂ ಗೊತ್ತಿರೋದೆ. ಕಳ್ಳರು ಏನ್ ಮಾಡ್ತಾರೆ, ಇದನ್ನೇ ಒಂದು ಅವಕಾಶ ಸಿಕ್ದಂಗೆ ಹೇಳಿದ್ರು ಟ್ರೈನ್ ಹೆಂಗಿದ್ರು ಪ್ಲಾಟ್ಫಾರ್ಮ್ ಅಲ್ಲಿ ನಿಂತಿದೆ, ನೀಟಾಗಿ ಮೂವ್ ಆಗ್ಬಿಡ್ತಾರೆ. ಹಾಗಾಗಿ ಟ್ರೈನ್ ಅಲ್ಲಿ ಟ್ರಾವೆಲ್ ಮಾಡ್ಬೇಕಿದ್ರೆ ಸ್ಪೆಷಲಿ ವಿಂಡೋ ಸೈಡ್ ಅಲ್ಲಿ ಕೂತಾಗ ವಿಂಡೋಸ್ನ ಕ್ಲೋಸ್ ಮಾಡ್ಕೊಳ್ಳಿ. ನಿಮಗೆ ಟ್ರಾವೆಲಿಂಗ್ ಟೈಮಲ್ಲಿ ಏನಾದ್ರು ಸಮಸ್ಯೆ ಆದ್ರೆ ನಮ್ದು ರೈಲ್ವೆ ಹೆಲ್ಪ್ ಲೈನ್ ನಂಬರ್ ಇದೆ, 139 ಅಂತ. ನಂಬರಿಗೆ ಕಾಲ್ ಮಾಡಿ. Thank you.
Close ಮಾಡಿ ಮೇಡಮ್.
ಕ್ಲೋಸ್ ಮಾಡ್ಕೊಳ್ಳಿ. ನೀವು ಮಲಗಿ, ಆರಾಮಾಗಿ ಕ್ಲೋಸ್ ಮಾಡ್ಕೊಂಡು ಮಲಗಿ. ಫ್ಯಾನ್ ಇದೆ, ಫ್ಯಾನ್ ಆನ್ ಮಾಡ್ಕೊಳ್ಳಿ ನಿಮ್ಗೆ ಶೆಕೆ ಆದ್ರೆ.
ನಿಮ್ಮ ಲಗೇಜು, ವ್ಯಾನಿಟಿ ಬ್ಯಾಗು ಎಲ್ಲ ಕಳ್ಳತನ ಆಗೋ ಸಂಭವ ಇರುತ್ತೆ ಮೇಡಮ್ ಅವರೇ.
ಇಲ್ಲಿ ನೋಡಿ, ಫುಲ್ ಓಪನ್ ಇದೆ. ಇದು ಎಮರ್ಜೆನ್ಸಿ ಟೈಮಲ್ಲಿ ಮಾತ್ರ ಓಪನ್. ಅಲ್ಲಿವರೆಗೂ ಕ್ಲೋಸ್ ಮಾಡ್ಕೊಳ್ಳಿ ಇದನ್ನ.
ಕ್ಲೋಸ್ ಮಾಡ್ಬಿಡಿ. ರಾತ್ರಿ ಸಮಯದಲ್ಲಿ ಕಳ್ಳನಿಗೆ ಅನುಕೂಲ ಆಗ್ಬಿಡ್ತೈತೆ ಕಳ್ಳತನ ಮಾಡಕ್ಕೆ. ಈಸಿಯಾಗಿ ಒಳಗೆ ಎಂಟ್ರಿ ಆಗ್ತಾನೆ, ಬೆಲೆ ಬಾಳುವ ವಸ್ತುಗಳನ್ನ ತಗೊಂಡು ಓಡಿ ಹೋಗೋ ಚಾನ್ಸ್ ಇರುತ್ತೆ.
ನಮ್ಮ ಸಣ್ಣ ಪುಟ್ಟ ತಪ್ಪುಗಳಿಂದನೇ ನಮ್ಮ ವಸ್ತುಗಳು ನಮಗೆ ಮಿಸ್ ಆಗ್ತದೆ.
ರಾತ್ರಿ ಸಮಯದಲ್ಲಿ ನೈಟ್ ಟೈಮಲ್ಲಿ ವಿಂಡೋ ಫುಲ್ ಕ್ಲೋಸ್ ಮಾಡಬೇಕು, okay, for safety of your valuable things. Okay, take care, happy journey.
ಹತ್ತಿ ಸರ್, ಹತ್ತಿ, ಮೂವಿಂಗ್ ಟ್ರೈನ್ ಹತ್ತಿ, ಹತ್ತಿ, ಗಾಡಿಗೆ ಹೋದ್ರೆ ಹತ್ತಿ.
ಯಾರು ಫುಟ್ ಬೋರ್ಡ್ ಅಲ್ಲಿ ಟ್ರಾವೆಲಿಂಗ್ ಮಾಡಬಾರ್ದು, ಓಕೆ? ಡೋರ್ ಹತ್ರ ನಿಂತ್ಕೊಂಡು ಇಲ್ಲಿ ಮೆಟ್ಲುಗಳ ಮೇಲೆ
ನೀವು ಯಾರು ಫುಟ್ಬಾಲ್ ಟ್ರಾವೆಲ್ನ ನೀವು ಕುಂತ್ಕೋತೀರಾ, ದಯವಿಟ್ಟು ಕೂರಬೇಡಿ. ಯಾಕೆಂದ್ರೆ ನಿಡಗಡದ ಹತ್ರ ಪ್ಲಾಟ್ಫಾರ್ಮ್ ಅಗಲ ಇಲ್ಲ. ಸುಮಾರು ಕೇಸ್ ಏನಾಗಿದೆ ಕೇಳಿ, ನಮ್ಮ ಬ್ರದರ್ ಇದಾರೆ. ಮುಂದೆ ನಿಮ್ಮ ಬೆರಳೆಲ್ಲ ಕಟ್ಟಾಯ್ತವೆ, ಮುಂದೆ ಬೆರಳುಗಳು ಕಟ್ಟಾಯ್ತವೆ. ಅಲ್ಲಿ ಪ್ಲಾಟ್ಫಾರ್ಮ್ ದೊಡ್ಡದಿಲ್ಲ. ಆಮೇಲೆ ಇನ್ನೊಂದೇನಂದ್ರೆ, ನಮ್ಮ ಮೇಡಮ್ ಹೇಳ್ದಂಗೆ ಮೊಬೈಲ್ನ ನೀವು ನೋಡ್ತಾ ಕೂತ್ಕೋತೀರಾ, ಜಾಗ ಇಲ್ಲ ಅಂತೇಳಿ. ಸುಮಾರು ನಮ್ಗೆ ಗೊತ್ತಿದ್ದಂಗೆ ನಮ್ಮ ಯಲಿಯೂರಿಂದ ಕೆಂಗೇರಿವರೆಗೂ ನಾವೆಷ್ಟು ಬಾಡಿಗಳು ಎತ್ತಿದೀವೋ ನಮ್ಗೆ ಗೊತ್ತಿಲ್ಲ. ನಿಜವಾಗ್ಲೂ ಅನ್ಕೆರೆ ಹತ್ರ ಬಿದ್ದಿದ್ದಾರೆ, ಉದ್ದಕ್ಕೂ ಬಿದ್ದವ್ರೆ. ಮೊಬೈಲ್ ಏನಂದ್ರೆ ಮೊಬೈಲ್ ನೋಡ್ತಾರೆ, ಅವ್ರೇನು ಮೇಲ್ ಬೀಳಲ್ಲ, ಉಳ್ಕೊಂಡು ಹೊಟ್ಟೋಗಿರ್ತಾರೆ ಪೊದೆ ಒಳಗಡೆ. ಪೊದೆ ಒಳಗಡೆ ಯಾರು ನೋಡಕ್ ಹೋಗಲ್ಲ. 3 ದಿವಸ 4 ದಿವಸ ಆದ್ಮೇಲೆ ವಾಸನೆ ಬಂದ್ಮೇಲೆ ನಾವ್ ಎತ್ತಿದ್ವಿ ಎಲ್ಲಾರು. ಪಾಪ ಕೇಳಿ, ಇಲ್ಲೇ ಇದ್ದಾರೆ ನಮ್ಮ ಇವರೆಲ್ಲ ಸಹೋದ್ಯೋಗಿಗಳು, ಕೇಳಿ ನೀವು. ಅಂತದಕ್ಕೆ ಅವಕಾಶ ಮಾಡ್ಕೊಡಕ್ ಹೋಗ್ಬೇಡಿ. ಈಗ ಮೇಡಮ್ ಹೇಳಿದ್ರು, ನಿಮ್ಮ ಸ್ಥಾನನ ಯಾರು ತುಂಬಕ್ಕಾಗಲ್ಲ ನಿಮ್ಮ ಮನೆಯಲ್ಲಿ. ಫಸ್ಟ್ ನಿಮ್ಮ ಮನೆ ಜವಾಬ್ದಾರಿ ನಿಮ್ಗೆ ಇರ್ತದೆ. ತಂಗಿದಿರಿರ್ತಾರೆ, ತಮ್ಮದಿರಿರ್ತಾರೆ, ತಂದೆ ತಾಯಿ ಇರ್ತಾರೆ, ಅವೆಲ್ಲ ನೋಡ್ಬೇಕಾಗತ್ತೆ. ಅದರಿಂದ ನಿಮ್ಮ ಪ್ರಾಣ ನೀವು ಕಾಪಾಡ್ಕೊಳ್ಳಿ. ಆಮೇಲೆ ಇನ್ನೊಂದೇನಂದ್ರೆ, ಟ್ರೈನ್ ಬರುವಾಗ ಆಫ್ ಸೈಡ್ ಅಲ್ಲಿ ಹತ್ತೀರಾ, ಮಂಡ್ಯದಲ್ಲೇ ಹತ್ತೀರಾ ನೀವು ಟ್ರೈನ್ ಬರುವಾಗ. ಇಲ್ಲಿ ಮೊನ್ನೆ ಒಂದು UDR ಆಯ್ತು ಗೊತ್ತಾ, ಸತ್ತೊಬ್ಬ ಆಫ್ ಸೈಡ್ ಅಲ್ಲಿ ಹತ್ತಿ.
ಯಾವಾಗ ಯಾವ ಸಂದರ್ಭದಲ್ಲಿ ಎಲ್ಲಿರ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಹಾಗಾಗಿ ದಯವಿಟ್ಟು ನಿಮಗೆ ಪರಿಚಯ ಇಲ್ದಿರೋಂಥ ವ್ಯಕ್ತಿಗಳು ಅಥವಾ ಬೇರೆ ಒಂಟಿಯಾಗಿ ಮಕ್ಕಳನ್ನ ಬಿಡೋದು ಈ ಥರದ್ದೆಲ್ಲ ಮಾಡಬೇಡಿ. ಆಥರೈಸ್ ವೆಂಡರ್ಗಳು ಇರ್ತಾರೆ ಟ್ರೈನ್ ಅಲ್ಲಿ, ಅಂತವ್ರ ಹತ್ರ ತಗೊಳ್ಳಿ. ಅಥವಾ ಮತ್ತೆ ಟ್ರೈನ್ ಇಲ್ಲಿ ಪ್ಲಾಟ್ಫಾರ್ಮ್ ಅಲ್ಲಿ ನಿಂತಿದಾಗ ಸ್ಟಾಲ್ ಕಾಣಿಸಿದಂತ ಓಡ್ ಬರೋದು, ಏನೋ ತಗೊಂಡ್ ಹೋಗ್ತೀವಿ ಅಂತ, ಮತ್ತೆ ಅಷ್ಟೊತ್ತಿಗೆ ಟ್ರೈನ್ ಮೂವ್ ಆಗ್ತಿರುತ್ತೆ, ದುಡ್ಡು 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 ಅಂತ ಮೂವಿಂಗ್ ಟ್ರೈನ್ ಹತ್ತಕ್ ಹೋಗೋದು, ಆ ಥರದ್ದೆಲ್ಲ ಮಾಡ್ಬೇಡಿ. ನೀವು ಇಳಿದಿದ್ದು ನೋಡ್ಕೊಂಡು ಕಳ್ಳ ನಿಮ್ ಲಗೇಜ್ ತಗೊಂಡು ಹಿಂದ್ಗಡೆ ಇನ್ನೊಂದು ಕೋಚ್ ಇಳಿದೋಗ್ಬಿಡ್ತಾನೆ. ಹಾಗಾಗಿ ದಯವಿಟ್ಟು ನಿಮಗೆ ಪರಿಚಯ ಇಲ್ಲದಿದ್ದವ್ರು ಏನಾದ್ರು ಕುಡಿಯೋದಕ್ಕೆ ತಿನ್ನೋದಕ್ಕೆ ಕೊಟ್ಟಾಗ ಇಸ್ಕೋಬೇಡಿ. ಟ್ರೈನ್ ಸ್ಟೇಷನ್ ನಿಂತಿದ್ದಾಗ ಟ್ರೈನ್ ಇಂದ ಕೆಳಗೆ ಇಳಿಬೇಡಿ. ನಿಮ್ಗೆ ವಾಶ್ರೂಮ್ ಹೋಗ್ಬೇಕು ಅಥವಾ ಏನಾದ್ರು ಒಂದು ಪರ್ಚೇಸ್ ಮಾಡ್ಬೇಕು ಅಂದ್ರೆ ಟ್ರೈನ್ ಒಳಗೆ ಬರ್ತಾರಲ್ಲ, ಮೂವಿಂಗ್ ಟ್ರೈನ್ ಅಲ್ಲಿ ಟ್ರೈನ್ ಮೂವ್ ಇದ್ದಾಗ್ಲೇನೆ ನೀವು ಹೋಗಿ ಪರ್ಚೇಸ್ ಮಾಡಿ ತಗೊಂಬನ್ನಿ. ಬೈ ಚಾನ್ಸ್ ಟ್ರಾವೆಲಿಂಗ್ ಟೈಮ್ ಅಲ್ಲಿ ಏನಾದ್ರೂ ಯಾರಿಗಾದ್ರೂ ಏನೇ ಪ್ರಾಬ್ಲಮ್ ಆದ್ರೂ ನಮ್ಮ ರೈಲ್ವೆ ಒಂದು ಹೆಲ್ಪ್ ಲೈನ್ ನಂಬರ್ ಇದೆ, 139 ಅಂತ. ಈ ನಂಬರ್ಗೆ ಕಾಲ್ ಮಾಡಿ. Thank you.
Okay, ಧನ್ಯವಾದ.
ಸುಮಾರು ಜನಕ್ಕೆ ಇದೇ ಪ್ಲಾಟ್, ಇದೇ ಲೈನ್ ಅಲ್ಲಿ ಲಾಸ್ಟ್ ಅಲ್ಲಿ ಆ ಬ್ರಿಡ್ಜ್ ಹತ್ರ ಆ ಹುಡುಗಿ ಬಂದ್ಬಿಟ್ಟು bank student, gold medal student, Mysuru ನಡ್ಕೊಂಡು ಹೋಯ್ತಾ ಐತೆ ಟ್ರೈನ್ ಹತ್ತಕ್ಕೆ. ಟ್ರೈನ್ ಬಂದ್ರೆ ನೋಡಿಲ್ಲ, ಫುಲ್ ಔಟ್, ಕಟ್ ಕಟ್ ಆಗಿ. ಅದರಿಂದ ದಯವಿಟ್ಟು ನೀವು ಟ್ರ್ಯಾಕ್ ಮೇಲೆ ಹೋಗ್ಬೇಕಾಗ್ಲಿ, ಬರ್ಬೇಕಾಗ್ಲಿ, ಟ್ರೈನ್ ಹತ್ತೋದಾಗ್ಲಿ, ಆಫ್ ಸೈಡ್ ಹತ್ತೋದಾಗ್ಲಿ, ಇವೆಲ್ಲ ಮಾಡಕ್ ಹೋಗ್ಬೇಡಿ. ನಿಮ್ಮ ಪ್ರಾಣ ನೀವು ಕಾಪಾಡ್ಕೊಳ್ಳಿ ದಯವಿಟ್ಟು. Okay, thank you sir, thank you.
ಆಗ್ಬಿಟ್ಟಿದೆ, ಎಲ್ರಿಗೂ ಮೊಬೈಲ್ ನೋಡ್ತಾ ಕೂತಿರ್ತೀವಿ. ಕಳ್ಳ ನಮಗೋಸ್ಕರ ಅಂತಾನೆ ಒಂದು ಬ್ಲಾಕ್ ಸ್ಪಾಟ್ ಗಳು ಕಾಯ್ತಾ ಇರ್ತಾನೆ. ಅವನೇನ್ ಮಾಡ್ತಾನೆ, ಒಂದು ದೊಣ್ಣೆ ಇಟ್ಕೊಂಡಿರ್ತಾನೆ, ಪಟ್ ಅಂತ ನಿಮ್ ಕೈ ಹೊಡಿತಾನೆ. ಹೊಡೆದಾಗ ಏನಾಗುತ್ತೆ, ನಿಮ್ ಕೈಲಿರೋ ಮೊಬೈಲ್ ಬಿದ್ರೆ ಪರವಾಗಿಲ್ಲ, ಜೊತೆಗೆ ನೀವು ಬಿದ್ದೋದ್ರೆ ಏನ್ ಮಾಡ್ತೀರಾ? ನಿಮ್ಮ ಜಾಗನ ನಿಮ್ಮ ಮನೆಯಲ್ಲಿ ಯಾರು ತುಂಬೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ದಯವಿಟ್ಟು ನೀವು ಫುಟ್ ಬೋರ್ಡ್ ಅಲ್ಲಿ ಟ್ರಾವೆಲ್ ಮಾಡ್ತಾನೆ ಇದ್ರೆ ಜಾಗ ಇಲ್ಲ ಕೂರಕ್ಕೆ ಅಂತೇಳಿ ಅಂತ ಸಂದರ್ಭದಲ್ಲಿ ಮೊಬೈಲ್ ನ ಯೂಸ್ ಮಾಡಬೇಡಿ. ಸೇಫ್ ಆಗಿ ನಿಂತ್ಕೊಂಡು ಟ್ರಾವೆಲ್ ಮಾಡಿ. ನಮ್ ಜೀವ ನಮ್ಮ ಮನೆಯವ್ರಿಗೆ ತುಂಬಾನೇ ಮುಖ್ಯ ಅಲ್ವಾ? ಹಾಗಾಗಿ ದಯವಿಟ್ಟು ಯಾರೇ ಕೂಡ ಫುಟ್ ಬೋರ್ಡ್ ಅಲ್ಲಿ ಟ್ರಾವೆಲ್ ಮಾಡ್ತಿದ್ರೆ ವಿಧಿ ಇಲ್ದಲೆ ಅಂದ್ರೆ ದಯವಿಟ್ಟು ಮೊಬೈಲ್ ಅಂತ ಬಳಸಲೇಬೇಡಿ. ಅಂದ್ರೆ 139 ಕಾಲ್ ಮಾಡಿ. ಮತ್ತೆ ನಿಮ್ಗೆ ಅಪರಿಚಿತ ವ್ಯಕ್ತಿಗಳು, ಈಗ ಇಲ್ಲಿಂದ ಜಮ್ಮು ಕಾಶ್ಮೀರಕ್ಕೋ ಎಲ್ಲಿಗೋ ಡೆಲ್ಲಿಗೋ ಏನೋ ಟ್ರಿಪ್ ಹೋಗ್ತಾ ಇರ್ತೀರ, ಅಲ್ಲಿ ಟ್ರೈನ್ ಅಲ್ಲಿ ಸಾಮಾನ್ಯ ಎಲ್ಲಾ ತರದ ಪ್ಯಾಸೆಂಜರ್ ಬಂದು ಇಳಿದು ಹೋಗ್ತಾ ಇರ್ತಾರೆ. ಅಲ್ಲಿ ಕಳ್ಳನೂ ಇರ್ತಾನೆ, ನಮಗೆ ಗೊತ್ತಾಗಲ್ಲ. ಅವ್ನೇನ್ ಮಾಡ್ತಾನೆ, ಬಂದು ನಿಮ್ಮನ್ನ ಪರಿಚಯ ಮಾಡ್ಕೊಂಡ್ರೆ ಅವ್ನಿಗೆ ಗೊತ್ತಾಗುತ್ತೆ, ಓ ಇಲ್ಲ ಇವ್ರಿಗೆ ಟ್ರಿಪ್ ಹೋಗ್ತಿದ್ರೆ ಅಥವಾ ಏನೋ ಒಂದು ಇವ್ರ ಹತ್ರ ಏನೋ ಒಂದು ಇಂಪಾರ್ಟೆಂಟ್ ವಸ್ತುಗಳು ಇರ್ಬೋದು, ಇವ್ರನ್ನ ಕಳ್ತನ ಮಾಡ್ತಾರೆ ಅಂತ. ಅವನೇನ್ ಮಾಡ್ತಾನೆ, ಆಲ್ರೆಡಿ ಪ್ಲಾನ್ ಮಾಡಿ ಮನೆಯಿಂದ ಹಾಲು, ಬಿಸ್ಕೆಟ್ ಅಥವಾ ಹಣ್ಣು ಈ ತರ ಏನಾದ್ರು ಒಂದು ಪದಾರ್ಥಗಳು ತಂದಿರ್ತಾರೆ. ಅವ್ರೇನ್ ಮಾಡ್ತಾರೆ, ದೇವ್ರ ಪ್ರಸಾದನೂ ಆಗಿರ್ಬೋದು, ನಾನು ಹೋಗಿದ್ದೆ ಅಲ್ಲಿ ಯಾವ್ದೋ ಪುರಿ ಜಗನ್ನಾಥಕ್ಕೆ ಹೋಗಿದ್ದೆ, ಆಂಧ್ರ ನಾನು ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ಪ್ರಸಾದದಲ್ಲೂ ಕೂಡ ಹಾಕೊಡ್ತಾರೆ. ಕಳ್ಳರು ಏನ್ ಬೇಕಾದ್ರೂ ಮಾಡ್ಬೋದು. ಹಾಗಾಗಿ ದಯವಿಟ್ಟು ಪರಿಚಯ ಇಲ್ದಿರೋಂತ ವ್ಯಕ್ತಿಗಳು ಯಾರಾದ್ರೂ ನಿಮ್ಮನ್ನ ಪರಿಚಯ ಮಾಡ್ಕೊಂಡು ಕುಡಿಯೋದಕ್ಕೆ ತಿನ್ನೋದಕ್ಕೆ ಕೊಟ್ಟಾಗ ಏನು ಇಸ್ಕೋಬೇಡಿ. ಅವ್ರು ಏನ್ ಮಾಡ್ತಾರೆ ಗೊತ್ತಾ, ಒಂದು ಲಿಕ್ವಿಡ್ ಇರುತ್ತೆ, ಇಲ್ಲ ಅಂದ್ರೆ ಪೌಡರ್ ಇರುತ್ತೆ. ನಾವು ಮುಖಕ್ಕೆ ಹಾಕ್ತಿರೋ ಪೌಡರ್ ಆತರ ಪೌಡರ್ ಇರುತ್ತೆ, ಗೊತ್ತಾಗಲ್ಲ. ಅದೇನ್ ಮಾಡ್ತಾರೆ, ಅವರ ಉಗುರು ಟಿಪ್ ನಲ್ಲಿ ಜಸ್ಟ್ ಡಿಪ್ ಮಾಡ್ಕೋತಾರೆ ಅಷ್ಟೇ.
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ನಿಮ್ಗೋಸ್ಕರ ಅವೇರ್ನೆಸ್.
ನಿಮಗೆ ಕೊಡೋ ಅಂತ ಆಹಾರದಲ್ಲಿ ಅದನ್ನ ಜಸ್ಟ್ ಡಿಪ್ ಮಾಡ್ಕೊಡೋದಷ್ಟೇ. ಅದು ಎಷ್ಟು ಪವರ್ ಇರುತ್ತೆ ಅಂದ್ರೆ ಜಸ್ಟ್ 5 to 10 minutes ಅಲ್ಲಿ ನಿಮ್ಮ ಪ್ರಜ್ಞೆ ಹೊಟ್ಟೋಗುತ್ತೆ. ಆಮೇಲೆ ಏನಾಗುತ್ತೆ, ನಿಮ್ಮ ಹತ್ರ ಏನ್ ವ್ಯಾಲ್ಯೂಬಲ್ಸ್ ಇತ್ತು, ನೀವು ಹೆಂಗಿದ್ರು ಟ್ರಿಪ್ ಹೋಗೋ ಸಾಮಾನ್ಯ ಅಲ್ಲಿ ಇಲ್ಲಿ ದುಡ್ಡು ಕಾಸಿಗೆ ಅಂತ ಒಂದು 5,000 ಇಟ್ಕೊಂಡೇ ಇರ್ತೀರ. ಯಾಕಂದ್ರೆ ಹೊರಗಡೆ ಹೋದಾಗ ಅಲ್ಲಿ ಟಿಕೆಟ್ ತಗೊಳಕ್ಕೆ, ಅದ್ ತಗೊಳಕ್ಕೆ, ಇದು ತಗೊಳಕ್ಕೆ ಗೂಗಲ್ ಪೇ, ಫೋನ್ ಪೇ ಇಲ್ಲ ಅಂದ್ರೆ ಮಿನಿಮಮ್ ಅಷ್ಟಾರು ಇಟ್ಕೊಂಡಿರ್ತಾರೆ ಅಂತ ಹೇಳಿ ನಿಮ್ಮ ಮೊಬೈಲ್ ಫೋನ್ ಇಂದ ಹಿಡಿದು ನಿಮ್ಮ ಹತ್ರ ಏನ್ ಇಂಪಾರ್ಟೆಂಟ್ ವಸ್ತುಗಳಿದೆ ಎಲ್ಲಾನು ತಗೊಂಡು ಅವನು ನೆಕ್ಸ್ಟ್ ಸ್ಟೇಷನ್ ಇಳ್ದೋಗ್ಬಿಡ್ತಾನೆ. ನಿಮ್ಮ ಪ್ರಜ್ಞೆ ಬಂದು ನೋಡ್ಬೇಕಾದ್ರೆ ನಿಮ್ ಲಗೇಜ್ಗಳು ಏನಿರಲ್ಲ. ಅದ್ ಸಾಲದು ಅಂತ ಹೇಳಿ ನಾವು ನಮ್ಮ ಮಕ್ಳು ಕರ್ಕೊಂಡು ಟ್ರಾವೆಲ್ ಮಾಡ್ತಾ ಇರ್ತೀವಿ. ಇತ್ತೀಚೆಗೆ ಮಕ್ಳ ಕಳ್ತನಗಳು ಕೂಡ ಜಾಸ್ತಿ ಟ್ರೈನಲ್ಲೇ ಆಗ್ತಾ ಇದೆ.
ಇಂಪಾರ್ಟೆಂಟ್, ಕೇಳ್ಕೊಳ್ತೇನೆ.
ಸ್ಪೆಷಲಿ ಹೆಣ್ಮಕ್ಳು ಕರ್ಕೊಂಡು ಟ್ರಾವೆಲ್ ಮಾಡ್ಬೇಕಾದ್ರೆ ದಯವಿಟ್ಟು ಹೆಣ್ಮಗು ಜೊತೆನೆ ಇಟ್ಕೊಂಡು ವಾಶ್ರೂಮ್ ಹೋಗ್ಬೇಕು ಅಂದ್ರೆ ಜೊತೆಲೇ ಹೋಗಿ ವಾಪಸ್ಸು ವಾಶ್ರೂಮ್ ಮುಗಿಸ್ಕೊಂಡು ಮತ್ತೆ ವಾಪಸ್ ಕರ್ಕೊಂಡು.
ಅಂದ್ರೆ RPF ಮತ್ತು ಗೌರ್ಮೆಂಟ್ ರೈಲ್ವೆ ಪೊಲೀಸ್ ಸಹಭಾಗಿತ್ವದಲ್ಲಿ ನಿಮ್ಮ ಮಧ್ಯೆ ಬಂದಿರೋಕ್ಕೆ ಕಾರಣ ಏನಂತಂದ್ರೆ, ಪ್ರಯಾಣದ ಬಗ್ಗೆ ಅವೇರ್ನೆಸ್ ಮಾಡೋ ಸಲುವಾಗಿ. ಅಂದ್ರೆ ನೀವು ಪ್ರಯಾಣ ಜರ್ನಿ ಮಾಡುವಾಗ ಯಾವ ರೀತಿಯ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ತಿಳುವಳಿಕೆಯನ್ನು ಕೊಡ್ತೀವಿ. ಅದನ್ನ ನೀವು ಫಾಲೋ ಮಾಡಿ. ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸು, ನಿಮ್ಮ ಅಕ್ಕಪಕ್ಕ ಮನೆಯವರು ಕೂಡ ಇದನ್ನ ತಿಳಿಸಿ ಹೇಳಿ. ಓಕೆ, ನಾನು ತುಂಬಾ ಸಲ ನೋಡ್ತಾ ಇರ್ತೀನಿ, ಪ್ರಯಾಣಿಕರು ಬರ್ತಾರೆ ಲೇಟಾಗಿ ರೈಲ್ವೆ ಸ್ಟೇಷನ್ಗೆ. ಸೊ ಒಂದನೇ ನಂಬರಲ್ಲಿ ಬರ್ತಿರ್ತೀರಿ, ನೀವು ಬಂದ್ರಲ್ಲ ಇವಾಗ ಎರಡನೇ ನಂಬರ್ ಗಾಡಿ ನಿಂತಿರುತ್ತೆ.
ಕರಿ ಅಲ್ಲಾರ.
ಈಗ ನಡುವೆ ಫೆನ್ಸ್ ಮಾಡಿದ್ದಾರೆ, ಓಕೆ. ಫೆನ್ಸ್ ಇಲ್ಲ ಅಂದ್ರೆ ಏನ್ ಮಾಡ್ತಾರೆ? ಇಮಿಡಿಯೇಟ್ ಆಗಿ ಅಲ್ಲಿ ಜಂಪ್ ಮಾಡೋದು, ಇಲ್ಲಿ ಹತ್ತೋದು, ಶಾರ್ಟ್ ಕಟ್. ಅಲ್ಲಿ ಜಂಪ್ ಮಾಡೋದು, ಇಲ್ಲಿ ಹತ್ತೋದು. ಸೊ ರಾತ್ರಿ ಸಮಯದಲ್ಲಿ ಅದು ಎಷ್ಟು ಡೇಂಜರ್ ಗೊತ್ತಾದ್ರು. ಈ ವಂದೇ ಭಾರತ್ ಅದು ಕೆಲವೊಂದು ಸ್ಟಾಪ್ ಇಲ್ಲ ಇಲ್ಲಿ. 100 ಸ್ಪೀಡಲ್ಲಿ ಬರುತ್ತೆ ಗಾಡಿ.
ಅಲ್ಲೆಲ್ಲ ಅಲ್ಲಿ ಅವ್ರೆ ಸ್ವಲ್ಪ ಜನ ಕರಿ ಕಡಿಕೆ.
100 ಹಂಗೆ ಹೊಡ್ಕೊಂಡು ಮೈಸೂರು ಬಿಟ್ರೆ ಬೆಂಗಳೂರು ಸ್ಟಾಪ್. ಸೊ ಅಂತ ಗಾಡಿ ಇದ್ರೆ ನೀವು ಹೇಗೆ ಇದು ಮಾಡ್ತೀರಾ?
ಎಕ್ಸ್ಟ್ರಾ ಗಿಳಿದ್ಬಿಟ್ಟು ಆ ಕಡೆ ಹೋಗಿದ್ದಾರೆ. ಸ್ವಲ್ಪ ಕಳಿಸಿ ಆ ಕಡೆಯಿಂದ.
ಪ್ರಾಣಕ್ಕೆ ಸಂಚಕಾರನೇ ಅದು. ಸೊ ಹಳಿ ದಾಟೋದನ್ನ ಅಭ್ಯಾಸ ಮಾಡ್ಕೋಬೇಡಿ, ತುಂಬಾ ಡೇಂಜರು ಇದು. ರೈಲ್ವೆ ಅಧಿನಿಯಮದ ಪ್ರಕಾರ ಅಪರಾಧ ಆಗಿದೆ. ಇದಕ್ಕೆ ದಂಡನೂ ಇರುತ್ತೆ, ಜೈಲು ಶಿಕ್ಷೆನೂ ಆಗ್ಬೋದು. ಸೊ ಅದೇಂಗನೇ ಇರಲಿ, ನಿಮ್ ಪ್ರಾಣಕ್ಕೆ ಸಂಚಕಾರ ಅಲ್ಲ. ಆಸ್ತಿ ಹೋದ್ರೆ ಗಳಿಸ್ಬೋದು, ಹಣ ಗಳಿಸ್ಬೋದು, ಪ್ರಾಣ ಗಳಿಸಕ್ಕಾಗುತ್ತೆ ಯಜಮಾನ್ರೆ? ಮತ್ತೆ ಬರುತ್ತಾ? ಬರಲ್ಲ. ನಮ್ಮ ನಂಬ್ಕೊಂಡು ಮನೇಲಿ ನಮ್ಮ ಹೆಂಡತಿ, ಮಕ್ಕಳು, ತಂದೆ ತಾಯಿ, ನನ್ನ ಮಗ ಬರ್ತಾನೆ ನೌಕರಿಯಿಂದ, ಡ್ಯೂಟಿಯಿಂದ, ಮಗಳು ಬರ್ತಾಳೆ, ಮಗ ಬರ್ತಾನೆ ಅಂತ ತಿಳ್ಕೊಂಡು ವೇಟ್ ಮಾಡ್ತಿರ್ತಾರೆ. ಸೊ ನೀವು ಮಾಡೋ ಒಂದು ಚಿಕ್ಕ ತಪ್ಪು ನಿಮ್ಮ ಪ್ರಾಣಕ್ಕೆ ಸಂಚಕಾರ ತರುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡಿ. ರೈಲ್ವೆ ಇಲಾಖೆ ನಿಮಗೆ ಫುಟ್ ಓವರ್ ಬ್ರಿಡ್ಜ್ ಮಾಡಿದ್ದಾರೆ ಹೊಸದಾಗಿ, ಮತ್ತೆ ಇವಾಗ ಎಕ್ಸಲೇಟರ್ ಕೂಡ ಮಾಡಿದ್ದಾರೆ. ನಿಮ್ಗೆ ಯಾವ್ದು ಬೇಕೋ ಅದರಲ್ಲಿ ಆರಾಮಾಗಿ ಹತ್ಕೊಂಡು.